ಸಾರ್ವಜನಿಕರ ಮೇಲೆ ಆರ್ಟಿಒ ಅಧಿಕಾರಿಗಳ ದೌರ್ಜನ್ಯ. ನೆಲಮಂಗಲ ಟೋಲ್ ಬಳಿ ಆರ್ಟಿಒ ಅಧಿಕಾರಿ ತಿಪ್ಪೇಸ್ವಾಮಿರವರಿಂದ ಹಣ ವಸೂಲಿ. ಇದು ಯಾವ ತರಹದ ಪರಿಸ್ಥಿತಿ ಬಂದಿದೆ ನೋಡಿ. ಸದ್ಯಕ್ಕೆ ಕರ್ನಾಟಕವನ್ನ ಭ್ರಷ್ಟ ರಾಜ್ಯ ಎಂದು ಕರೆಯುವಂತೆ ಕೆಲವು ಭ್ರಷ್ಟ ಆರ್ಟಿಒ ಅಧಿಕಾರಿಗಳು ಕರ್ನಾಟಕವನ್ನ ಹೊಲಸು ಮಾಡುವ ಕೆಲಸವನ್ನ ಮಾಡ್ತಿದ್ದಾರೆ. ನಡು ರಸ್ತೆಯಲ್ಲಿ ಹಾಡು ಹಗಲೇ ಲಂಚಕೋರರು ಹಟ್ಟಹಾಸವನ್ನ ಮೆರೆಯುತ್ತಿದ್ದಾರೆ. ನೆಲಮಂಗಲ ಟೋಲ್ ರಸ್ತೆ ಬಳಿ ಆರ್ಟಿಒ ಅಧಿಕಾರಿ ತಿಪ್ಪೇಸ್ವಾಮಿ ಹಣ ವಸೂಲಿಗೆ ಇಳಿದಿದ್ದಾರೆ. ಪ್ರಶ್ನೆ ಮಾಡಿದ ಸಾರ್ವಜನಿಕರ ಮೇಲೆ ದೌರ್ಜನ್ಯವನ್ನ ಎಸಗುತ್ತಿದ್ದಾರೆ. ವಸೂಲಿಗೆ ಅಂತಾನೆ ಜನಗಳನ್ನ ಇಟ್ಟಿದ್ದಾರೆ ಈ ಮಹಾಶಯರು. ನೈಸ್ ರೋಡ್ ಬಳಿ ಹೋಗಬೇಕು ಅಂದ್ರೆ ಆರ್ಟಿಒ ಅಧಿಕಾರಿಗಳಿಗೆ ದಂಡ ಕಟ್ಟಿನೇ ವಾಹನ ಸವಾರರು ಓಡಾಡುವ ಪರಿಸ್ಥಿತಿ ಎದುರಾಗಿದೆ. ಇಂತಹ ಭ್ರಷ್ಟ ಆರ್ಟಿಒ ಅಧಿಕಾರಿಗಳ ವಿರುದ್ಧ ಸರ್ಕಾರ ಕ್ರಮ ಕೈಗೊಂಡು ಸಾರ್ವಜನಿಕರಿಗೆ ನೆಮ್ಮದಿಯಿಂದ ರಸ್ತೆಗಿಳಿಯುವಂತೆ ಮಾಡಬೇಕೆಂದು ಸಾರ್ವಜನಿಕರು ಸರ್ಕಾರಕ್ಕೆ ಆಗ್ರಹಿಸುತ್ತಿದ್ದಾರೆ. ಕರ್ನಾಟಕ ವಾಹನ ಮಾಲೀಕರ ಸಂಘದ ಸದಸ್ಯರು ಕೇಳುವ ಪ್ರಶ್ನೆಗೆ ತಬ್ಬಿಬ್ಬದ ಆರ್ಟಿಒ ಅಧಿಕಾರಿ ತಿಪ್ಪೇಸ್ವಾಮಿ ತಮ್ಮನ್ನ ಸಮರ್ಥಿಸಿಕೊಳ್ಳಲು ಹೈ ಡ್ರಾಮವನ್ನೇ ಸೃಷ್ಟಿ ಮಾಡಿದ್ದಾರೆ. ಭಾನುವಾರ ರಜಾ ದಿನವಾದರೂ ಆರ್ಟಿಒ ಅಧಿಕಾರಿಗಳು ಮಾತ್ರ ದಕ್ಷ ಅಧಿಕಾರಿಗಳಂತೆ ಮುಖವಾಡವನ್ನ ಹಾಕಿಕೊಂಡು ರಸ್ತೆಗಿಳಿದು ದಂಧೆ ಮಾಡುತ್ತಿದ್ದಾರೆ ಎಂದು ಸಾರ್ವಜನಿಕರು ಆಕ್ರೋಶವನ್ನ ಹೊರಹಾಕುತ್ತಿದ್ದಾರೆ. ಯಾವ ರೀತಿ ನಮ್ಮ ಕಾನೂನು ವ್ಯವಸ್ಥೆ ಹದಗೆಟ್ಟಿದೆ ಅಂದ್ರೆ ಜನರು ನೆಮ್ಮದಿಯಾಗಿ ರಸ್ತೆ ಮೇಲೆ ಓಡಾಡೋಕ್ಕೂ ಭಯ ಪಡುವಂತಾಗಿದೆ. ಈ ರೀತಿಯ ಅವ್ಯವಸ್ಥೆ ವಿರುದ್ಧ ಜನರು ತಿರುಗಿ ಬಿದ್ದಿದ್ದಾರೆ. ಈ ಭ್ರಷ್ಟರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾದ ರಾಜಕಾರಣಿಗಳ ಪಾಲು ಇದರಲ್ಲಿ ಎಷ್ಟಿದೆ ಅಂತ ಅನುಮಾನ ಪಡುವಂತಾಗಿದೆ. SP Raju, Magadi Chirate Kannada News 24x7, Bengaluru.